ನಮಸ್ಕಾರ ಸ್ನೇಹಿತರೆ, ಸೊ ಡೇಟಾ ಅನಾಲಿಟಿಕ್ಸ್ನಲ್ಲಿ ಮುಖ್ಯವಾದ ನಾಲ್ಕು ಎಕ್ಸೆಲ್ ಫಂಕ್ಷನ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯಲಿದ್ದೇವೆ. ಸೊ ಇವೆಲ್ಲ ನೋಡಿ, VLOOKUP, HLOOKUP, filter ಮತ್ತು IF ಫಂಕ್ಷನ್ ಬಗ್ಗೆ. ಓಕೆ, ಸೊ ಇವು ಏನಪ್ಪ ಅಂದರೆ most important functions in the Excel for data analytics. ಅದರಲ್ಲಿ ಮೊದಲೇದಾಗಿ ನೋಡಿ, VLOOKUP ಅಂದರೆ ವರ್ಟಿಕಲ್ ಲುಕಪ್. ಇದರ ಮೇನ್ ಉದ್ದೇಶ ನೋಡಿ, searches for a value in the first column of a range and returns a value in the same row from another column. So ನಾವು ಫಸ್ಟ್ ಕಾಲಮನ್ನು ನಾವು ಏನಪ್ಪ ಅಂದರೆ ಕ್ರೈಟೇರಿಯನ್ ತೊಗೊಂಡು ಅಥವಾ ಕಂಡೀಷನ್ ತೊಗೊಂಡು ನಾವು ಯಾವುದೇ ಕಾಲಮ್ ಅಂದರೆ ನೆಕ್ಸ್ಟ್ ಕಾಲಮ್ ಅಥವಾ ಕೊನೆ ಕಾಲಮ್ ನಾವು ವ್ಯಾಲ್ಯೂವನ್ನು ನಾವು ಸರ್ಚ್ ಮಾಡ್ಬೋದು. ಸೊ ಯೂಸ್ ಕೇಸ್ ನೋಡ್ರಿ ಅನಾಲಿಟಿಕ್ಸ್ನಲ್ಲಿ. So combining data from different table by looking up a unique identifier, okay, and simplifies merging data set. Data ಸೆಟ್ಟನ್ನು ನಾವು ಮರ್ಜ್ ಮಾಡ್ಬೋದು. Example, finding a product price using product ID. So product ಐಡಿಯನ್ನು ನಾವು ಕ್ರೈಟೇರಿಯನ್ ತೊಗೊಂಡು we can find the price of that product. So ಇದು ಫಾರ್ಮುಲಾ. ಸೊ ಇದನ್ನು ನಾವು ಏನಪ್ಪ ಅಂದರೆ ಪ್ರಾಕ್ಟಿಕಲ್ ಆಗಿ ನಾವು ನೋಡೋಣ ಯಾವ ಥರ ಅದನ್ನು ವರ್ಕ್ ಮಾಡ್ಬೋದು ಅಂತ. ಓಕೆ, ಸೊ ಇವಾಗ ನೋಡಿ ಇಲ್ಲಿ ವಿ ಲುಕಪ್ಪನ್ನು. ಸೊ ಇದು ನಮ್ಮ ಡೇಟಾ ಇದೆ ಇಲ್ಲಿ, like example employee code, okay, ಆಮೇಲೆ basic pay, then bonus, then HRA, PF value, then net salary value. Okay, so based on the employee code, so we want to retrieve the, like say example, net salary, ಹೌದಾ? ಸೊ ಅದಕ್ಕೆ ನೋಡಿ ನಾನು ಇಲ್ಲಿ ಒಂದು ಸಪ್ರೇಟಾಗಿ ಒಂದು ಲೇಬಲ್ ಕ್ರಿಯೇಟ್ ಮಾಡಿದ್ದೀನಿ ನಾನು ವಿ ಲುಕಪ್ಪಲ್ಲಿ. ಆಮೇಲೆ ಇಲ್ಲಿ ಕೋಡ್ ನಾನು ಬರಿತೀನಿ ಇಲ್ಲಿ ಎಂಪ್ಲಾಯಿ ಕೋಡ್, ಆಮೇಲೆ ಇಲ್ಲಿ ಸ್ಯಾಲ್ರಿಯನ್ನು ಡಿಸ್ಪ್ಲೇ ಮಾಡೋದು. ಸೊ ಸ್ಯಾಲರಿ ಅಂತ ಏನು ಕಾಲಮ್ ಇದೆಲ್ಲ, ಇದರ ನೆಕ್ಸ್ಟ್ ಅಂದರೆ ಇದರ ಮುಂದೆ ಕರ್ಸರ್ ಇಟ್ಟು we should write like this. So VLOOKUP, ಹೌದಾ? ಆಮೇಲೆ see, this is search criteria. So ನಾವು ಇಲ್ಲಿ ಏನಪ್ಪ ಅಂದ್ರೆ ನಾವು ಕ್ರೈಟೇರಿಯಾ ಎಂಟರ್ ಮಾಡ್ಬೇಕಂತ ಅಂದರೆ that is column name, cell ID called what, I2, I column second row. ಆಮೇಲೆ ನಮ್ಮ ರೇಂಜ್ ಏನಿದೆಲ್ಲ, ಇದು ಶೀಟ್ ರೇಂಜ್ ಇರುತ್ತೆ complete. So we have to select the from till A1 to, ಆಮೇಲೆ A1 ಹಿಡ್ಕೊಂಡು ಎಲ್ಲಿ ತನಕಪ್ಪ ಅಂದ್ರೆ ಟಿಲ್ ಲಾಸ್ಟ್ ಏನು F11 ತನಕ. ಅದಾದ ನಂತರ ನಾವು ಎಷ್ಟೇ ಕಾಲಮ್ ನೋಡ್ತಾ ಇದ್ದೀವಿ ನಾವು. ಸೊ ನೋಡಿರಿ, ಇದು ಫಸ್ಟ್ ಕಾಲಮ್ ಅಂತ ಎಂಪ್ಲಾಯ್ ಕೋಡ್ ಇದೆ, ಹೌದಾ? Second column basic pay, third one bonus, fourth one ಏನಪ್ಪ ಅಂತಂದರೆ HRA, PF ಇದು. ಸೊ ಸಿಕ್ಸ್ತ್ ಒನ್ ಏನದ ನಮ್ಮದು ನೆಟ್ ಸ್ಯಾಲ್ರಿ ಇದೆ. ಸೊ 6 ಅಂತ ಬರೀರಿ ಇಲ್ಲಿ. ಅದಾದ ನಂತರ 0 ಅಂದರೆ ಫಾಲ್ಸ್, ಅಂದರೆ absolute match. So enter press ಮಾಡಿ, ಸಿ ಈ ಥರ ಬರುತ್ತೆ, not applicable ಅಂತ ಬರುತ್ತೆ ಅಥವಾ. ಸೊ ಇವಾಗ ಏನು ಮಾಡ್ಬೇಕಂತಂದರೆ ಇಲ್ಲಿ ನಾನು ಏನು ಮಾಡ್ತೀನಿ, ಎಂಪ್ಲಾಯ್ ಕೋಡ್ 1 ಹಾಕ್ತೀನಿ ನಾನು. Okay, then press enter. You see here, employee code 1 enter ಮಾಡಿದ ತಕ್ಷಣ ಅವ್ರ ಸ್ಯಾಲ್ರಿ ನೋಡಿದ್ದು ಕರೆಕ್ಟಾ? ಸೊ 25,750 ಅಂತಿದೆ. ಸೊ ಇದನ್ನು ನಾವು ಏನಪ್ಪ ಅಂದರೆ ಲಿಸ್ಟ್ ಬಿ ಮಾಡ್ಬೋದು ಹೋಗಬೇಕಾದ್ರೆ. ಸೊ ಆಟೋಮೆಟಿಕ್ ಅಂದರೆ ನಾವು ಕೀಬೋರ್ಡ್ಲಿಂದ ಎಂಟರ್ ಮಾಡೋದಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀರಿ, ಡಾಟಾಕ್ಕೆ ಹೋಗಿ, ಡಾಟಾ ಅಂತ ಇಲ್ಲಿ ಮೆನು ಇದೆ ಮೇಲೆ ಎಕ್ಸೆಲ್ನಲ್ಲಿ. ಓಕೆ, ಅದರಲ್ಲಿ ಇದು ಆಪ್ಷನ್ ಅಂದರೆ ಡೇಟಾ ವ್ಯಾಲಿಡೇಷನ್ ಕ್ಲಿಕ್ ಮಾಡಿ. ನಾನು ಆಲ್ರೆಡಿ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇದರಲ್ಲಿ ಲಿಸ್ಟನ್ನು ಸೆಲೆಕ್ಟ್ ಮಾಡಿ, ಆಮೇಲೆ ಇದು ರೇಂಜ್ ಏನದಲ್ಲ ಈ ರೇಂಜ್ ಸೆಲೆಕ್ಟ್ ಮಾಡ್ಬೇಕಂದ್ರೆ from till A2 to till A11. ಅದಾದ ನಂತರ ಏನು ಮಾಡಿ ಓಕೆ ಮಾಡಿ. ಯು ಸಿ here, ನಾವು you can select the value. ನೋಡ್ರಿ, ಈ ಥರ ವ್ಯಾಲ್ಯೂ ಸೆಲೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಏನಪ್ಪ ಅಂತಂದರೆ ಲಾಸ್ಟ್ ಕಾಲಮ್ ಅಂದರೆ ನೆಟ್ ಸ್ಯಾಲ್ರಿ ವ್ಯಾಲ್ಯೂ ಬಂದ್ಬಿಡುತ್ತೆ ಇಲ್ಲಿ. ಸೊ ನಾವು ಸೆಲೆಕ್ಟ್ ಮಾಡೋದು employee code. So based on the employee code we can see the employee net salary. So ಈ ಥರ, ಹೌದಾ?
ಓಕೆ, ಸೊ ಇವಾಗ ಸೆಕೆಂಡ್ ಏನಪ್ಪ ಅಂದರೆ HLOOKUP, horizontal lookup. So purpose ನೋಡ್ರಿ, ಅದು similar to VLOOKUP but works horizontally. So ಯಾವ ಥರ VLOOKUP vertically work ಆಗ್ತದೆ, ಇದು ಹಾರಿಜಾಂಟಲಿ ವರ್ಕ್ ಆಗ್ತದೆ. Searching in the first row of a range and returning value from the same column in the specified row. So use case in analytics, useful when data is organized in a rows rather than column orders. So data usually row order ತೆಗಿತಪ್ಪ ಅಂದರೆ HLOOKUP is the most beneficial for the finding the records based on the first row. So we can search the any row. For example, like fetching quarterly sales data for a specific years. ಇದು ಫಾರ್ಮುಲಾ ನೋಡಿ ಇಲ್ಲಿ HLOOKUP. So year, ಆಮೇಲೆ ಇದು ರೇಂಜ್ ಇದು ಅಂದರೆ ನಮ್ಮದು ಟೇಬಲ್ ರೇಂಜ್ ಇದು ಅಥವಾ ಅರೇಸ್ ಅನ್ಬೋದು ಇದನ್ನು. ಆಮೇಲೆ ಇದು ನಾವು ಯಾವ್ದು ರೋ ನೋಡ್ತಾ ಇದ್ದೀವಿ ನಾವು, ಸೊ ಸೆಕೆಂಡ್ ರೋ ನೋಡ್ತಾ ಇದ್ದೀವಿ. Then ಇದು ಫಾಲ್ಸ್ ಅಥವಾ ಟ್ರೂ. ಓಕೆ, ಅದನ್ನು ನೋಡೋಣ ಯಾವ ಥರ ವರ್ಕ್ ಆಗ್ತಂತ. ಓಕೆ, ಸೊ ಇಲ್ಲಿ ನೋಡ್ರಿ, ಇವಾಗ ನಾನು HLOOKUP ಮೇಲೆ ವರ್ಕ್ ಮಾಡ್ಬೇಕಂತ ಬರ್ತೀನಿ ಇಲ್ಲಿ. ಸೊ ಇದು ನಾನು ಸಿಂಪಲ್ ಏನಪ್ಪ ಅಂದರೆ see like order number, price and quantity, order number 1, order number 2, ಈ ಥರ ಇದೆಲ್ಲ ವ್ಯಾಲ್ಯೂ ಇದೆ ಇಲ್ಲಿ. ಆಮೇಲೆ ಪ್ರೈಸನ್ನು ಸೆಕೆಂಡ್ ರೋದಲ್ಲಿ ಬರ್ತಿದೆ, ಆಮೇಲೆ ಕ್ವಾಂಟಿಟಿನ ಥರ್ಡ್ ರೋದಲ್ಲಿ ಬರ್ತಿದೆ. ಓಕೆ, ಸೊ ಇವಾಗ ಏನು ಮಾಡ್ತೀನಿ ನಾನು, find the like no price by order number. So ಇಲ್ಲಿ ಆರ್ಡರ್ ನಂಬರ್ ಎಕ್ಸಾಂಪಲನ್ನು ಇಲ್ಲಿ 1 ಎಂಟರ್ ಮಾಡಿದ್ರೆ, ಸೊ ಇಲ್ಲಿ ನನ್ನ ಕಡೆ ಏನಪ್ಪ, ಇಲ್ಲಿ ಕೆಳಗಡೆ ನನಗೆ ಪ್ರೈಸ್ ಅದರದ್ದು ಬರಬೇಕಾದ್ರೆ ಅಥವಾ ಕ್ವಾಂಟಿಟಿ ಬರ್ಬೋದು. ಓಕೆ, ಸೊ ಇವಾಗ ಏನು ಮಾಡ್ತೀನಿ ನಾನು, 1 ಅಂತ ನಾನು ಪ್ಲೇಸ್ ಮಾಡ್ತೀನಿ ಫಸ್ಟಲ್ಲಿ. ಸೊ ಫಸ್ಟ್ ಸ್ಟಾರ್ಟ್ ವಿತ್ writing equal sign, okay, for formula. So formula ಯಾವುದಿದು, HLOOKUP. Okay, so ಯಾವ್ದು ನಾವು ಎಂಟರ್ ಮಾಡ್ತಾ ಇದೀವಿ ಇಲ್ಲಿ ವ್ಯಾಲ್ಯೂ 1. ಸೊ ಅದು ಯಾವುದದು B5 cell. ಅದಾದ ನಂತರ ನಮ್ಮದು ರೇಂಜ್ ಇದು, ಟೇಬಲ್ ರೇಂಜ್ ಇದು ಅಥವಾ ಅರೇಸ್ ಆಫ್ ವ್ಯಾಲ್ಯೂಸ್. ಓಕೆ, ಅದಾದ ನಂತರ ನಾವು ಎಷ್ಟನೇ ರೋ ನೋಡ್ಬೇಕು, ನಾವು ಆರ್ಡರ್ ನಂಬರ್ ಅಂತೂ ಫಸ್ಟ್ ಇದೆ, ಪ್ರೈಸ್ ಅಂತೂ ಸೆಕೆಂಡ್ ರೋ ಇದೆ, ಆಮೇಲೆ ಕ್ವಾಂಟಿಟಿ ಥರ್ಡ್ ರೋ ಇದೆ. ಸೊ ಏನು ಮಾಡೋಣ ಈಗ, ಪ್ರೈಸನ್ನು ನೋಡೋಣ. ಸೊ ಪ್ರೈಸ್ ಅಂದರೆ second row, right? So second row, then absolute match. Okay, so then press enter and you'll see here, see order number 1 is what, the price is 25. ಅದೇ ಥರ ಆರ್ಡರ್ ನಂಬರ್ 2 ಎಂಟರ್ ಮಾಡಿ ಇಲ್ಲಿ, then press enter, you see here price is 55. Order numbers example 8. Okay, press enter, you see here order number 8 ಎಷ್ಟಿದೆ, 54 price ಇದೆ. ಓಕೆ, ಸೊ ನೆಕ್ಸ್ಟ್ ಬರೋದು filter function. So filter is most advanced one usually compare to VLOOKUP and HLOOKUP. So its purpose ನೋಡಿ, extract specific data from a range based on a defined criteria. So use case in analytics like dynamic filtering of data to create subset for analysis. Example ನೋಡಿ, so filtering sales data for a specific region or a time period. Okay, so this function support basically MS Office version above 2016 ಆದ ನಂತರ ಏನು MS Office version ಇದೆಲ್ಲ, ಸೊ ಅದರಲ್ಲಿ ಸಪೋರ್ಟ್ ಮಾಡ್ತಿಲ್ಲ ಅಂತಂದರೆ you can use the Google Sheet also. So filter, ಆಮೇಲೆ ಇಲ್ಲಿ ನೋಡ್ರಿ ಫಂಕ್ಷನ್ ಇದು ಈಕ್ವಲ್ ಟು ಫಿಲ್ಟರ್ ಬರೋದು, ಆಮೇಲೆ A2 to D100. Okay, this is my range, and B2 to B100 is another range here, then equals to like region 1, region 2, region 3 ಥರ ವ್ಯಾಲ್ಯೂಸ್. ಸೊ ಅದನ್ನು ನೋಡೋಣ ಯಾವ ಥರ ವರ್ಕ್ ಆಗುತ್ತೆ ಅಂತ ಎಕ್ಸಾಂಪಲ್ ಹೋಗಿ.
ಓಕೆ, ಸೊ ಇವಾಗ ನೋಡಿ, FILTER ಫಂಕ್ಷನ್ ಯಾವ ಥರ ವರ್ಕ್ ಮಾಡ್ಬೋದು ಅಂತ ನಾನು ಇಲ್ಲೊಂದು ಎಕ್ಸಾಂಪಲ್ ಕ್ರಿಯೇಟ್ ಮಾಡಿದ್ದೀನಿ. ಇಲ್ಲಿ example city wise, city with area wise sales details. So ಇವಾಗ ನೋಡಿ, ಸಿಟಿ ಒನ್ ಕಾಲಮ್ದಲ್ಲಿ, ಫಸ್ಟ್ ಕಾಲಮ್ದಲ್ಲಿ, ಏರಿಯಾ ಸೆಕೆಂಡ್ ಕಾಲಮ್ದಲ್ಲಿ, ಆಮೇಲೆ quarter 1 sale, quarter 2 sale, okay, quarter 3 sales and quarter 4 sales, right? ಆಮೇಲೆ ಇಲ್ಲಿ ಲಾಸ್ಟಲ್ಲಿ ಟೋಟಲ್ ಮತ್ತು ಪರ್ಸೆಂಟೇಜ್, ಓಕೆ, ಪರ್ಸೆಂಟೇಜ್ ಸೇಲ್ಸ್ ಇದೆ ಅಲ್ಲಿ. ಓಕೆ, ಸೊ ಇಲ್ಲಿ ಇವಾಗ ಏನು ಅಂತಂದರೆ ಎಕ್ಸಾಂಪಲ್ ನೋಡಿ, ಇವಾಗ ಗುಲ್ಬರ್ಗ ಅಂತ ಪ್ಲೇಸ್ ಇದೆ, ಹೌದಾ? ಸೊ ಗುಲ್ಬರ್ಗದಲ್ಲಿ ಡಿಫ್ರೆಂಟ್ ಏರಿಯಾದಲ್ಲಿ ಅಂತ ಅಂದ್ರೆ ನಾವು ಸೇಲ್ಸ್ ಇದೆ. ಎಕ್ಸಾಂಪಲ್ CBT ಅಂತ ಒಂದು ಏರಿಯಾ ಇದೆ, ಆಮೇಲೆ ಮಾರ್ಕೆಟ್ ಅಂತ ಒಂದು ಏರಿಯಾ ಇದೆ ಇಲ್ಲಿ, ಆಮೇಲೆ ಮತ್ತೆ ಡಿಪೋ ಅಂತ ಒಂದು ಏರಿಯಾ ಇದೆ. ಸೊ ಟೋಟಲ್ 3 ಇಯರ್ಸ್ ರ್ಯಾಂಡಮ್ ಆಗಿ ಎಂಟರ್ ಮಾಡಿದ ರೆಕಾರ್ಡ್, ಹೌದಾ? ಅದು ಸೀಕ್ವೆನ್ಸ್ ಆರ್ಡರ್ದಲ್ಲಿ ಇಲ್ಲ. ಇವಾಗ ನಾನು ಗುಲ್ಬರ್ಗದ ನಾನು ಎಂಟರ್ ಮಾಡಿದ್ರೆ, ಸೊ ಗುಲ್ಬರ್ಗದಲ್ಲಿ ಎಷ್ಟು ಏರಿಯಾದಲ್ಲಿ ಅದು ಸೇಲ್ ಆಗಿದೆ, ಹೌದಾ, ಅದನ್ನು ಡಿಸ್ಪ್ಲೇ ಮಾಡ್ಬೇಕಂತಂದರೆ, so we have to the filter function. ಇಲ್ಲಿ ಫಂಕ್ಷನ್ ಇದೆ ನೋಡಿ, ನಾನು ಬರ್ದಿಟ್ಟಿನಲ್ಲಿ ಈಕ್ವಲ್ ಟು FILTER ಬರೆದು, ಸೊ B3 to H14, ಆಮೇಲೆ A3 to A14 equals to J4. J4 ಅಂತಂದರೆ ನಮ್ದು ಏನು ಎಂಟರ್ ಮಾಡಿ ನೋಡಿ ಇಲ್ಲಿ ವ್ಯಾಲ್ಯೂ ಗುಲ್ಬರ್ಗ ಅಂತ, ಇದು ನಮ್ಮದು conditions, okay, input value. So ಇವಾಗ ಅದನ್ನು ಫಾರ್ಮುಲಲ್ಲಿ ಬರೆದ್ಬಿಟ್ಟು ನಾನಿಲ್ಲಿ, ಸೊ ಪ್ರೆಸ್ ಎಂಟರ್. ಇವಾಗ ನೋಡಿರಿ, ಸೊ ನಾನು ಗುಲ್ಬರ್ಗ ಅಂತ ಬರೆದ್ರೆ CBT, market, depot, ಅದರೆಲ್ಲ ಕ್ವಾರ್ಟರ್ 1 ಸೇಲ್, ಇದು ಕ್ವಾರ್ಟರ್ 2 ಸೇಲ್ಸ್, ಆಮೇಲೆ quarter 3, quarter 4 including total ಮತ್ತು ಏನಪ್ಪ ಅಂದರೆ ಟೋಟಲ್ ಪರ್ಸೆಂಟೇಜ್ ಸೇಲ್. ಅದೇ ಥರ ನಾನು ಬೇರೆ ಏರಿಯಾ ಸೆಲೆಕ್ಟ್ ಮಾಡ್ಬೇಕು ನೋಡ್ರಿ, ನಾನು ಬೇರೆ ಸಿಟಿ ಸೆಲೆಕ್ಟ್ ಮಾಡಿ, ಎಕ್ಸಾಂಪಲ್ ಬೀದರ್ ಸೆಲೆಕ್ಟ್ ಮಾಡ್ತೀನಿ. ಸೊ ಬೀದರ್ ನೋಡ್ರಿ, ಬೀದರ್ದೆಲ್ಲ, ಸೊ ಬೀದರ್ ವ್ಯಾಲ್ಯೂ ಅದೇ ಥರ ರ್ಯಾಂಡಮಾಗಿ ಬರ್ದು ನೋಡ್ರಿ, 1 ಲಕ್ಷ ಶಿವನಗರ ಅಂತ ಬರ್ದು ಇಲ್ಲಿ, ಆಮೇಲೆ ಇಂಜಿನಿಯರಿಂಗ್ ಅಂತ ಬರ್ತಿದ್ದು ಇಲ್ಲಿ, ಆಮೇಲೆ ಇನ್ನೊಂದು ಶಿವನಗರದ ಮತ್ತೆ ಬಂದಿದ್ದಿಲ್ಲಿ. ಓಕೆ, ಈ ಥರ. ಸೊ ಮತ್ತೆ ಸೆಲೆಕ್ಟ್ ಮಾಡ್ತೀನಿ ನೋಡ್ರಿ ಬೇರೆ ಏರಿಯಾ, ಎಕ್ಸಾಂಪಲ್ ರಾಯಚೂರು. ರಾಯಚೂರು ಅಂತ ನೋಡ್ರಿ, ಮಂತ್ರಾಲಯ ರೋಡ್ ಮತ್ತು ರೈಲ್ವೆ ಸ್ಟೇಷನ್ ಅಂತ ಬಂತು ನೋಡ್ರಿ, ಹೌದಾ? ಇದು ಕ್ವಾರ್ಟರ್ 2, ಆಮೇಲೆ ಕ್ವಾರ್ಟರ್ 3, ಕ್ವಾರ್ಟರ್ 4, ಆಮೇಲೆ ಇನ್ಕ್ಲೂಡಿಂಗ್ ಕ್ವಾರ್ಟರ್ 1 ಪ್ಲಸ್ ಟೋಟಲ್ ಮತ್ತು ಟೋಟಲ್ ಪರ್ಸೆಂಟೇಜ್ ಎವರೇಜ್. ಸೊ ಇದು FILTER ಫಂಕ್ಷನ್. ಸೊ ನೀವು ಬೇಕಾದ್ರೆ ಫಾರ್ಮಲ್ಲಿ ನೋಡ್ಕೋಬೋದು, ಇಲ್ಲಿ ನಾನು ಇಲ್ಲಿ ಕಮೆಂಡಲ್ಲಿ ಇಟ್ಟಿರ್ತೀನಿ ಯೂಶಲಿ. ಓಕೆ, ನೆಕ್ಸ್ಟ್ ಬರೋದು IF functions. Okay, ಅಥವಾ ಕಂಡೀಷನ್ ಸ್ಟೇಟ್ಮೆಂಟ್ ಯೂಸ್ ಮಾಡ್ತೀವಿ ಯೂಶಲಿ. ಸೊ ಇದ್ರ ಪರ್ಪಸ್ ನೋಡಿ, so allows condition logic in formula, returns one value if condition is true, otherwise ಏನು returns false. So use case in data analytics like data validations and categorizations. Example, assigning a label like high, medium, low based on the sales figure. So sales high ಆದರೆ ಹೈ ಅಂತ ನಾವು ಲೇಬಲ್ ಅದನ್ನು ಡಿಫೈನ್ ಮಾಡ್ಬೋದು. ಸೊ ಮೀಡಿಯಮ್ ಇದ್ದರೆ ಮೀಡಿಯಮ್ ಅಂತ ಡಿಫೈನ್ ಮಾಡ್ಬೋದು, ಅಥವಾ ಲೋ ಇದ್ದರೆ ಅಂದರೆ ಸೇಲ್ಸ್ ಕಡಿಮೆ ಇದ್ದರೆ ಕಡಿಮೆ ಅಂತ ನಾವು ಇಲ್ಲಿ ಅಂದರೆ ಲೋ ಅಂತೇಳಿ ನಾವು ಅದನ್ನು ಮೆಸೇಜ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಕಂಡೀಷನ್ ನೋಡಿ, like equals to if like A2 greater than 100, so we can display either high or low it is. Okay, ನೋಡೋಣ ಯಾವ ಥರ ವರ್ಕ್ ಆಗ್ತಂತು ಎಕ್ಸೆಲ್ ಶೀಟ್ನಲ್ಲಿ ಹೋಗಿ. ಓಕೆ, ಸೊ ಇವಾಗ ನಾವು ಯೂಸ್ ಮಾಡೋದು ಯಾವುದಂತಂದರೆ IF function ಸಲುವಾಗಿ ಬಂದಿದ್ದೀವಿ. ಸೊ ಇದು ಒಂದು ಸ್ಯಾಂಪಲ್ ಡೇಟಾ ಸೆಟ್ ನಾನು ಕ್ರಿಯೇಟ್ ಮಾಡಿದ್ದೀನಿ ಇಲ್ಲಿ, like register number, okay, student names, then like 4 subject marks, like okay physics, chemistry, biology and maths, ಆಮೇಲೆ ಟೋಟಲ್ ಮತ್ತು ಅವರೇಜ್ ಪ್ಲಸ್ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್. ಸೊ ಲಾಸ್ಟಲ್ಲಿ ಏನಪ್ಪ ಅಂದ್ರೆ ನಾವು ರಿಸಲ್ಟ್ ಅಥವಾ ರಿಮಾರ್ಕ್ಸನ್ನು ಡಿಸ್ಪ್ಲೇ ಮಾಡಬೇಕಾಯ್ತು. ಸೊ ಲೈಕ್ ಅಬೋವ್ 80 ಇದ್ದರೆ ಡಿಸ್ಟಿಂಕ್ಷನ್ ಅಂತೇಳಿ, ಅಬೋವ್ 60 ಇದ್ದರೆ ಫಸ್ಟ್ ಕ್ಲಾಸ್ ಅಂತೇಳಿ, ಅಬೋವ್ 50 ಇದ್ದರೆ ಸೆಕೆಂಡ್ ಕ್ಲಾಸ್ ಅಂತೇಳಿ, ಅಥವಾ ಇಲ್ಲಾಂದರೆ ಪಾಸ್ ಅಥವಾ ಫೇಲ್ ಅಂತ ಹೇಳಿ ಡಿಸ್ಪ್ಲೇ ಮಾಡಬೇಕಾದ್ರೆ. So condition, so based on what? Based on this average marks. So okay, so ಅದಕ್ಕೇನು ಮಾಡ್ಬೇಕು? ಫಸ್ಟ್ ಇಲ್ಲಿ ರಿಸಲ್ಟ್ ಅಂತ ಒಂದು ಕಾಲಮ್ ಕ್ರಿಯೇಟ್ ಮಾಡಿ. So we have to place the value here, then equals to h2 less than 35. So if it is less than 35, so just place the like as a value called hello here, fail here. Then if h2 less than 50, then write as a pass. If h2 less than 60, then display the second. If h2 less than or equals to 80, then first. If h2 less than or equals to 100, display the distinctions. So h2 means what? Our column, which is the column name called what? The h column, which contains what? The average value. So average value column ಏನಲ್ಲ ಅದರ ಮೇಲೆ. So now press enter, and you see here, simply select and drag. See here, based on this average column, we can see the result here. So if it is above 80, like distinction, and above like say 35, which is like second class, okay, then you see here like 67 as a distinction, 56 as a like first class, etc. Okay, so this is how we can use the if functions in the Excel. Okay, so Excel importance in data analytics ನೋಡಿ. So efficient data manipulations, so they allow quick data extractions, merging and filtering, which is essential in exploratory data analysis. ಹೌದಾ? ಆಮೇಲೆ ಡಿಸಿಷನ್ ಮೇಕಿಂಗ್ ಸಲುವಾಗಿ ತುಂಬ ಇದು ಸಹಾಯಕಾರಿಯಾಗಿದೆ. Enable conditions logic for a decision making task. ಆಮೇಲೆ automations reduce manual effort in repetitive task. So ನಾವು ಯೂಸಲಿ ಕೆಲವೊಂದು ಅಂದರೆ ರೆಕಾರ್ಡ್ ಸರ್ಚ್ ಮಾಡೋದಿರ್ಬೋದು, ಅದು ವರ್ಟಿಕಲ್ ಸರ್ಚ್ ಇರ್ಬೋದು ಅಥವಾ ಹಾರಿಜಾಂಟಲ್ ಸರ್ಚ್ ಇರ್ಬೋದು. ಅದನ್ನು ಅಂದರೆ ನಾವು ಇವಾಗಿನ ಎರಡು ಫಂಕ್ಷನ್ ಯೂಸ್ ಮಾಡಿವಿ, VLOOKUP ಅಂತ HLOOKUP, ಅದರಲ್ಲಿ ಯೂಸ್ ಮಾಡ್ಬೋದು. ಓಕೆ, ಆಮೇಲೆ preparation for data advanced analytics. ನಾವು ಫರ್ದರ್ ಇನ್ನೂ ಮುಂದೆ ಸ್ವಲ್ಪ ಅಡ್ವಾನ್ಸ್ ಅನಾಲಿಟಿಕ್ಸ್ ಮಾಡಬೇಕಾದ್ರೆ, so this will help us lot, like helping in structuring data for further analysis using advanced tools like Python, R and other like Power BI tools. So mastering these functions is highly beneficial for anyone working in the data analytics. Okay, so hope you enjoy this video. So please subscribe to my channel. So thank you.